ಈ ವರ್ಷದ ಆರಂಭದಲ್ಲೇ ಹಬ್ಬ ಶುರುವಾಗ್ಬಿಟ್ಟಿದೆ. ಟ್ರೇಲರ್ ಜನವರಿ ಕೊನೆಯ ವಾರಕ್ಕೆ ಬರ್ತಾ ಇದ್ರೆ ಸೆನ್ಸಾರ್ಗೆ ಹೊರಟಿರುವ ಸಿನಿಮಾ ಫೆಬ್ರವರಿ ಮೊದಲ ವಾರದಲ್ಲಿ ಚಿತ್ರಮಂದಿರಕ್ಕೆ ಲಗ್ಗೆ ಇಡಲಿದೆ. ಇನ್ನು sandalwood ನಲ್ಲಿ ಅಪ್ಪು ಡ್ಯಾನ್ಸ್ಗೆ ಫಿದಾ ಆಗದವರೇ ಇಲ್ಲ ಅಂದ್ರೆ ಸುಳ್ಳಲ್ಲ. ಒಂದೊಂದು ಸಿನಿಮಾ ಬರುವಾಗಲೂ ಪವರ್ ಸ್ಟಾರ್ ಹಾಕೋ ಸ್ಟೆಪ್ ಹೇಗಿರುತ್ತೆ ಅಂತ ಅಭಿಮಾನಿಗಳು ಕಾಯ್ಕೊಂಡು ಕೂತಿರ್ತಾರೆ. ಈ ಬಾರಿ ಅಪ್ಪು ಸಖತ್ ಸ್ಟೆಪ್ ಹಾಕಿದ್ದಾರಂತೆ. ಹೀಗಾಗಿ ಟ್ರೇಲರ್ ರಿಲೀಸ್ ಆದ್ರೆ ಅದನ್ನ ನೋಡ್ಬೇಕು ಅಂತ ಬೆಟ್ಟದಷ್ಟು ಕುತೂಹಲ ಹೊತ್ತು ಕಾದಿದ್ದಾರೆ ಅಭಿಮಾನಿಗಳು. ಮಾರ್ಚ್ ತಿಂಗಳಲ್ಲಿ ಪವರ್ ಸ್ಟಾರ್ ಹುಟ್ಟುಹಬ್ಬ ಕೂಡ ಇದ್ದು ಆ ವೇಳೆಗೆ ಚಿತ್ರವನ್ನ ಗೆಲುವಿನ ಉಡುಗೊರೆಯಾಗಿ ನೀಡುವ ಯೋಚನೆಯಲ್ಲಿದ್ದಾರೆ. ಹದಿನೈದು ದಿನಗಳ ಹಿಂದೆ ಬಂದ ಟೀಸರ್ ನೋಡಿದವರಿಗೆ ನಟ ಸಾರ್ವಭೌಮ ಪಕ್ಕಾ ಅಭಿಮಾನಿಗಳ ಸಿನಿಮಾ ಅನ್ನೋದು ಖಚಿತವಾಗಿತ್ತು. ಇನ್ನು ಚಿತ್ರದ ಆಡಿಯೋ ಬಿಡುಗಡೆ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಸಾವಿರಾರು ಅಭಿಮಾನಿಗಳ ನಡುವೆ ನಡೆದಿತ್ತು. ನಟ ಸಾರ್ವಭೌಮ ಆಡಿಯೋ ರಿಲೀಸ್ ಹಬ್ಬದಲ್ಲಿ ಯುವ ರಾಜ್ಕುಮಾರ್ ಸಖತ್ ಸ್ಟೆಪ್ ಹಾಕಿದ್ರು. ಹುಬ್ಬಳ್ಳಿಯಲ್ಲಿ ನಟ ಸಾರ್ವಭೌಮನ ಹಬ್ಬ ನೋಡಿ ಅಭಿಮಾನಿಗಳು ಕೂಡ ಫಿದಾ ಆಗಿದ್ರು. ಪವರ್ ಸ್ಟಾರ್ ಫೆಬ್ರವರಿ ಮೊದಲ ವಾರದಲ್ಲಿ ತೆರೆ ಕಾಣಲಿದ್ದು, ಅದಕ್ಕೂ ಮುನ್ನವೇ ಜನವರಿ ಕೊನೆಯಿಂದಲೇ ಕಂತಿನ ಪ್ರಕಾರ ಹಾಡುಗಳು ಮತ್ತು ಭರ್ಜರಿ ಮೇಕಿಂಗ್ ಕೂಡ ಹೊರಬರಲಿದೆ. ನಟ ಸಾರ್ವಭೌಮ ಚಿತ್ರದ yaaro nanu ಅಧಿಕೃತ ಹಾಡು ಮತ್ತು ಸಾಹಿತ್ಯವನ್ನ ನೋಡಿ puneeth rajkumar, ರಚಿತಾ ರಾಮ್, ಅನುಪಮಾ ಪರಮೇಶ್ವರನ್ ತಾರಾಗಣ ಇರುವ ಚಿತ್ರದ ಈ ಹಾಡನ್ನ ಶ್ರೇಯಾ ಘೋಷಾಲ್ ಹಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.